ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಹಬ್ಬಕ್ಕೆಲ್ಲ ದೇವರ ಸಾಮಾನುಗಳನ್ನ ಕ್ಲೀನ್ ಮಾಡೋದೇ ಆಗಿರ್ಬೋದು, ಮತ್ತು ಚಿನ್ನ ಮತ್ತು ಬೆಳ್ಳಿ ಒಡವೆಗಳನ್ನು ಕೆಲವರು ಪಾಲಿಷ್ ಮಾಡಿಸೋದಕ್ಕೂ ಕೊಡ್ತಾರೆ. ಇನ್ನು ಬೆಳ್ಳಿ ಪೂಜೆಯ ಸಾಮಾನುಗಳೇ ಆಗಿರ್ಬೋದು, ತುಂಬಾ ಕಡಿಮೆ ಖರ್ಚಿನಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ದಂಗೆ ಮನೆಯಲ್ಲೇ ನಾವು ಯಾವ ರೀತಿ ಇದನ್ನು ಯಾವುದೇ ರೀತಿ ಹಾನಿ ಆಗ್ದಂಗೆ, ಅಂದರೆ ನಮ್ಮ ಕೈಗಳಿಗೆ ಯಾವುದೇ ರೀತಿ ಹಾನಿ ಆಗ್ದಂಗೆ, ಮತ್ತು ಬೆಳ್ಳಿ ಮತ್ತು ಚಿನ್ನದ ಆಭರಣಗಳು ಕೂಡ ಯಾವುದೇ ಥರ ಡ್ಯಾಮೇಜ್ ಆಗದೆ ಇರೋ ಹಾಗೆ ಸುಲಭವಾಗಿ ಮನೆಯಲ್ಲಿ ಹೇಗೆ ನಾವು ಕ್ಲೀನ್ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ತಿರದಲ್ಲೇ ಇದೆ. ನಾವು ಮನೆಯಲ್ಲಿ ಮೂಲೆ ಮೂಲೆಯಿಂದನೂ ಕೂಡ ಕ್ಲೀನ್ ಮಾಡ್ಕೊಂಬರ್ಬೇಕು. ಇದು ನಾವು ಪ್ರತಿದಿನ ಉಪಯೋಗಿಸುವಂಥ ವಸ್ತುನೇ ಆಗಿರ್ಬೋದು ಅಥವಾ ದೇವರ ಸಾಮಾನುಗಳೇ ಆಗಿರ್ಬೋದು, ಮತ್ತು ಬೆಳ್ಳಿ ಸಾಮಾನುಗಳೇ ಆಗಿರ್ಬೋದು, ಎಲ್ಲನೂ ಕೂಡ ಪ್ರತಿಯೊಂದನ್ನು ಕೂಡ ನಾವು ಕ್ಲೀನ್ ಮಾಡ್ಕೋಬೇಕು. ತುಂಬಾ ಕಡಿಮೆ ಬೆಲೆಯಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ದಂಗೆ, ಅಂದರೆ ನಮ್ಮ ಕೈಗಳಿಗೆ ಯಾವುದೇ ರೀತಿ ಹಾನಿ ಆಗ್ದಂಗೆ ಯಾವ ರೀತಿ ನಾವು ಮನೆಯಲ್ಲೇ ಬೆಳ್ಳಿ ಸಾಮಾನುಗಳೇ ಆಗಿರ್ಬೋದು, ಅಂದರೆ ದೇವರಿಗೆ ಇಡುವಂಥ ಬೆಳ್ಳಿ ಸಾಮಾನುಗಳೇ ಆಗಿರ್ಬೋದು, ಅಥವಾ ನಾವು ಉಪಯೋಗಿಸುವಂಥ ಬೆಳ್ಳಿ ಕಾಲ್ಚೈನೇ ಆಗಿರ್ಬೋದು ಅಥವಾ ಸರಗಳೇ ಆಗಿರ್ಬೋದು, ಇನ್ನು ಯಾವುದಾದ್ರೂ ಸರಿ, ಮತ್ತು ಹಿತ್ತಾಳೆ ಸಾಮಾನುಗಳೇ ಆಗಿರ್ಬೋದು, ಮತ್ತು ತಾಮ್ರದ ಸಾಮಾನುಗಳೇ ಆಗಿರ್ಬೋದು, ಈ ರೀತಿ ಎಲ್ಲನೂ ಕೂಡ ಎಷ್ಟು ಈಸಿಯಾಗಿ ಮನೆಯಲ್ಲೇ ನಾವು ಕ್ಲೀನ ಮಾಡ್ಕೋಬೋದು. ಅಂದರೆ ಬೆಳ್ಳಗೆ, ಅಂದರೆ ಪಳಪಳ ಹೊಳೆಯೋ ರೀತಿಲಿ ಯಾವ ರೀತಿ ನಾವು ಕ್ಲೀನ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಾನಿಲ್ಲಿ ನಾವು ಉಪಯೋಗಿಸುವಂಥ ಬೆಳ್ಳಿ ಚೈನು ಮತ್ತು ಕಾಲು ಚೈನು ಮತ್ತು ದೇವ್ರಿಗೆ ಬೆಳ್ಳಿ ದೀಪ ಇಡ್ತೀವಲ್ಲ ಅದು, ಈ ಮೂರನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಮೂರನ್ನು ಕೂಡ ಯಾವ ರೀತಿ ಇದರಲ್ಲಿ ಕ್ಲೀನ್ ಮಾಡ್ಕೋಬೋದು ಅಂತ ನೀವಿಲ್ಲಿ ನೋಡ್ತಿರ್ಬೋದು. ಎಷ್ಟು ಕಪ್ಪಾಗಿದೆ ಅಂತ, ತುಂಬಾ ಕಪ್ಪಗಾಗಿದೆ. ಅದು ಚೈನೇ ಆಗಿರ್ಬೋದು ಮತ್ತು ಕಾಲು ಚೈನೇ ಆಗಿರ್ಬೋದು, ತುಂಬಾ ಕಪ್ಪಗಾಗಿದೆ. ನೋಡಿ, ಇದು ಕಾಲು ಚೈನು, ಇದು ತುಂಬಾ ಕಪ್ಪಗಾಗಿದೆ. ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ ನಾನು. ಇದನ್ನು ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ತುಂಬಾ ಸುಲಭವಾಗಿ, ತುಂಬಾ ಈಸಿಯಾಗಿ, ಯಾವುದೇ ಥರ ತುಂಬಾ ಖರ್ಚು ಮಾಡಿಕೊಂಡು ನಾವು ಇದನ್ನು ಕ್ಲೀನ್ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ತುಂಬಾ ಕಡಿಮೆ ಅಮೌಂಟ್ನಲ್ಲಿ ನಾವು ಇದನ್ನು ಕ್ಲೀನ್ ಮಾಡ್ಕೋಬೋದು. ಬನ್ನಿ ಇವಾಗ ಆ ವಸ್ತು ಯಾವುದು ಅಂತ ಇವಾಗ ತಿಳ್ಕೊಳ್ಳೋಣ. ಹಬ್ಬ ಬಂತು ಅಂದ್ರೇ ಬೆಳ್ಳಿ ಸಾಮಾನು ತೊಳೆಯೋದೇ ಒಂದು ಕೆಲಸ ಆಗಿಬಿಟ್ಟಿರುತ್ತೆ. ಚೆನ್ನಾಗಿ ಪಳ ಪಳ ಅನ್ಬೇಕು. ಕೆಲವರೆಲ್ಲ ಲಿಕ್ವಿಡ್ಗಳನ್ನ ಉಪಯೋಗಿಸ್ತಾ ಇರ್ತಾರೆ ಅಥವಾ ಅಂಗಡಿಗಳಿಗೆ ಪಾಲಿಶ್ ಹಾಕೋದಕ್ಕೂ ಕೂಡ ಕೊಟ್ಟಿರ್ತಾರೆ.
ಈ ರೀತಿ ಮಾಡೋದ್ರಿಂದ ಬೆಳ್ಳಿ ಸಾಮಾನುಗಳು ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿ ಡ್ಯಾಮೇಜ್ ಆಗದಿರ, ನಮ್ಮ ಕೈಗಳಿಗೂ ಕೂಡ ಯಾವುದೇ ರೀತಿ ಹಾನಿ ಆಗದಿರ ತುಂಬಾ ಈಸಿಯಾಗಿ ಕ್ಲೀನ್ ಮಾಡಬೇಕು, ಅದು ಕಡಿಮೆ ಖರ್ಚಿನಲ್ಲಿ ಅಂತ ಅಂದರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿ. ಇವಾಗ ಇದನ್ನು ಯಾವ ರೀತಿ ವಾಶ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಈ ಕಾಯಿಯ ಹೆಸರು ಬಂದು ಅಂಟುವಾಳದ ಕಾಯಿ. ಹಿಂದಿನ ಕಾಲದಲ್ಲಿ ಹಿರಿಯರೆಲ್ಲ ಇದ್ರಲ್ಲ, ಅವರೆಲ್ಲ ಈ ಥರ ಅಂಟುವಾಳದ ಕಾಯಿಯಿಂದ ಕಾಲ್ಚೆನ್ಗಳನ್ನ ತೊಳೆದ್ಬಿಟ್ಟು ಕೊಡ್ತಾಯಿದ್ರು. ನೋಡಿ, ಇದೇ ಅಂಟುವಾಳದ ಕಾಯಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಅದೇ ರೀತಿಯೇ ಇದನ್ನು ಕೂಡ. ಇದು ನೋಡೋದಕ್ಕೆ ಎಷ್ಟು ಪುಟಾಣಿ ಕಾಯಿ, ನೀವಿಲ್ಲಿ ನೋಡ್ತಿದ್ದೀರಲ್ವ ಎಷ್ಟು ಪುಟಾಣಿ ಕಾಯಿ ಅಂತ. ಆದರೆ ಇದು ಮಾಡುವಂಥ ಕೆಲಸ ಅಂತೂ ಅಪಾರ. ಅದಕ್ಕೆ ನಾನು ಹೇಳಿದ್ದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಗಾದೆ ಮಾತಿದೆಯಲ್ಲ, ಅದು ಎಷ್ಟು ಸತ್ಯ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಅಂಟುವಾಳದ ಕಾಯಿ ಇದು ಎಲ್ಲಿ ಸಿಗುತ್ತೆ, ಇದರ ರೇಟ್ ಏನು ಅಂತ ನೀವು ಕೇಳೋದಾದರೆ, ಈ ಕಾಯಿ ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಕೂಡ ಸಿಗುತ್ತೆ. ಇದರ ಪ್ರೈಸ್ ಬಂದು ನಾನಿಲ್ಲಿ 50 ಗ್ರಾಮ್ ತೊಗೊಂಡಿದ್ದೀನಿ. 50 ಗ್ರಾಮ್ಗೆ 60 ರೂಪಾಯಿ ತೊಗೊಂಡ್ರು. ಬನ್ನಿ ಇವಾಗ ಇದನ್ನು ಯಾವ ರೀತಿ ಉಪಯೋಗಿಸ್ಕೊಂಡು ನಾವು ಬೆಳ್ಳಿ ಸಾಮಾನುಗಳೇ ಆಗಿರ್ಬೋದು, ಹಿತ್ತಾಳೆ ಸಾಮಾನುಗಳೇ ಆಗಿರ್ಬೋದು, ಯಾವ ರೀತಿ ಮನೆಯಲ್ಲಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ಇವಾಗ ತಿಳ್ಕೊಳ್ಳೋಣ. ನಾನಿವಾಗ ಇದರಲ್ಲಿ 2 ಕಾಯಿನ ತೊಗೊಂಡ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲು ಏನು ಮಾಡಬೇಕು ಅಂದರೆ ಈ ಥರ ಕಾಯಿನ ತೊಗೊಂಡ್ಬಿಟ್ಟು ಜಜ್ಕೋಬೇಕು. ಒಂದು ಕಲ್ಲಿನಲ್ಲಿ ಇದನ್ನು ಜಜ್ಕೋಬೇಕು. ನಾನಿವಾಗ ಈ ಅಂಟುವಾಳದ ಕಾಯಿಯನ್ನು ಜಜ್ತಾ ಇದ್ದೀನಿ. ಮೊದಲು ನಾನು ಅರ್ಧಕ್ಕೆ ಹೋಲ್ ಮಾಡ್ಕೊಂಡಿದ್ದೀನಿ ನಿಮಗೆ ತೋರಿಸೋದಕ್ಕೋಸ್ಕರ. ನೋಡಿ, ಇದ್ರ ಒಳಗಡೆ ಈ ರೀತಿ ಇದೆ. ಇದ್ರ ಒಳಗಡೆ ಈ ಥರ ಕಪ್ಪು ಬೀಜ ಇರುತ್ತೆ. ನೋಡಿ, ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ ಆ ಬೀಜ, ನೋಡೋದಕ್ಕೇ ಒಂಥರ ಖುಷಿಯಾಗುತ್ತೆ. ಈ ಬೀಜನ ತೆಗೆದ್ಬಿಟ್ಟು ನಾವಿದನ್ನು ಏನು ಕಾಯಿ ಇರುತ್ತಲ್ವ, ಆ ಕಾಯಿ ಮಾತ್ರ ಜಜ್ಕೋಬೇಕು. ನಾನು ಈ ಕಾಯಿಯನ್ನು ಇವಾಗ ಕುಟ್ಕೊತೀನಿ. ನೋಡಿ, ಇವಾಗ ಕುಟ್ಟಿದಾಗಿದೆ, ಅಂದರೆ ಜಜ್ಕೊಂಡಿದ್ದಾಗಿದೆ. ನೋಡಿ, ಈ ಥರ ಇದೆ. ಕಾಯಿಯನ್ನು ಜಜ್ಕೊಂಡಿದ್ದಾಗಿದ್ಮೇಲೆ ನಾನು ಒಂದು ಬೌಲ್ನಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಆ ನೀರೊಳಗಡೆ ಇದನ್ನು ಹಾಕಬೇಕು, ಅಂದರೆ ನೆನೆಸಿಡಬೇಕು. ಯಾವುದೇ ಥರ ಬೆಳ್ಳಿ ಸಾಮಾನುಗಳೇ ಆಗಿರ್ಬೋದು, ಅಥವಾ ತಾಮ್ರದ ಸಾಮಾನುಗಳೇ ಆಗಿರ್ಬೋದು, ಅಥವಾ ಹಿತ್ತಾಳೆ ಸಾಮಾನುಗಳೇ ಆಗಿರ್ಬೋದು, ನಾವು ಅದನ್ನು ಚೆನ್ನಾಗಿ ತಿಕ್ಕಿ ತೊಳೆದೇ ಇದ್ದರೂ ಕೂಡ ಎಷ್ಟು ಪಳಪಳ ಹೊಳೆಯೋ ಥರ ಕಾಣಿಸುತ್ತೆ ಇದು. ಅದಕ್ಕೋಸ್ಕರನೇ ಈ ಅಂಟುವಾಳದ ಕಾಯಿಂದ ನಾವು ಬೆಳ್ಳಿ ಸಾಮಾನುಗಳನ್ನ ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಈ ಅಂಟುವಾಳದ ಕಾಯಿಯನ್ನು ನಾವು ಕೈಯಿಂದ ಬಿಡಿಸೋದಕ್ಕಂತೂ ಆಗಲ್ಲ, ಕಲ್ಲಿನಿಂದನೇ ಅದನ್ನು ಜಜ್ಕೋಬೇಕು. ಒಳಗಡೆ ಇರುವಂಥ ಬೀಜನ ತೆಗೆದುಬಿಟ್ಟು ಅದನ್ನೆಲ್ಲ ಸಪ್ರೇಟಾಗಿ ಈ ರೀತಿ ನೀಟ್ ಮಾಡಿ ಇಟ್ಕೋಬೇಕಾಗುತ್ತೆ ಒಂದು ಕಡೆ. ಈ ಕಾಯಿಯನ್ನು ಬಿಡಿಸಿದಾದ್ಮೇಲೆ ಒಂದು ಬೌಲ್ನಲ್ಲಿ ನೀರನ್ನು ಹಾಕ್ಕೊಂಡು ಅದರಲ್ಲಿ ಈ ಕಾಯಿಗಳನ್ನು ಬಿಡಿಸಿ ಇಡಬೇಕು. ಅದೇ ಬೌಲ್ನಲ್ಲಿ ನಾವು ಬೆಳ್ಳಿ ಸಾಮಾನೆಲ್ಲ ಕೂಡ ಹಾಕಿ ಇಡಬೇಕು. ಈ ರೀತಿ ನಾವು ಒಂದು ದಿನ ಪೂರ್ತಿಯಾಗಿ ನೆನೆಸಿಡ್ಬೇಕಾಗುತ್ತೆ.
ಬೆಳ್ಳಿ ಸಾಮಾನುಗಳನ್ನ ಈ ರೀತಿ ನೆನೆಸಿಡೋದ್ರಿಂದ ಕಾಯಿ ಚೆನ್ನಾಗಿ ನೆಂದು ಅದರಲ್ಲಿರುವ ಅಂಶಗಳೆಲ್ಲ ಬಿಟ್ಕೊಂಡು ಬೆಳ್ಳಿ ಸಾಮಾನುಗಳಲ್ಲಿರುವ ಜಿಡ್ಡಿನ ಅಂಶ, ಕಲೆಗಳು ಎಲ್ಲ ಕೂಡ ಹೋಗುತ್ತೆ. ಒಂದು ರೀತಿಲಿ ಹುಣಸೆ ಹಣ್ಣನ್ನು ನಾವು ನೆನೆಸಿಟ್ಟಿರ್ತೀವಲ್ಲ, ಅದೇ ರೀತಿಯೇ ಚೆನ್ನಾಗಿ ನೆನೆಸಿಡಬೇಕು. ಆಗ ಅದು ರಸ ಬಿಟ್ಕೊಂಡು ಈ ಸಾಮಾನುಗಳಲ್ಲಿರುವಂಥ ಕಲೆ ಆಗಿರ್ಬೋದು, ಜಿಡ್ಡಿನಂಶ ಆಗಿರ್ಬೋದು ಎಲ್ಲನೂ ಕೂಡ ತೆಗೆಯುತ್ತೆ. ನೀವಿಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು, ನಾನಲ್ಲಿ ಕೈಯನ್ನು ಆಡಿಸ್ತಿರ್ಬೇಕಾದ್ರೆ ನೊರೆ ಎಲ್ಲ ಬರ್ತಾ ಇದೆ. ಹಾಗಾಗಿ ಸೋಪ್ ಆಗಿರ್ಬೋದು, ಈ ರೀತಿ ಪೌಡರ್ಗಳನ್ನ ಉಪಯೋಗಿಸುವಂಥ ಅವಶ್ಯಕತೆಯೇ ಇರೋದಿಲ್ಲ. ಚೆನ್ನಾಗಿ ಬೆಳ್ಳಿ ಸಾಮಾನೆಲ್ಲ ಹೊಳೆಯೋ ಅಷ್ಟು ಕ್ಲೀನ್ ಆಗುತ್ತೆ. ನಾವಿಲ್ಲಿ ಏನು ಬೆಳ್ಳಿ ಸಾಮಾನುಗಳನ್ನ ಹಾಕಿದ್ದೀವಲ್ವ, ಅದು ಪೂರ್ತಿ ಮುಳುಗುವಷ್ಟು ನೀರನ್ನು ಹಾಕಬೇಕಾಗತ್ತೆ. ನಲ್ಲಿ ಇದನ್ನು ಒಂದು ದಿನ ನಾವು ನೆನೆಸಿಡ್ಬೇಕಾಗತ್ತೆ. ನಾಳೆ ಬೆಳಗ್ಗೆ ನಾವು ಕ್ಲೀನ್ ಮಾಡ್ಕೋಬೋದು ಇದನ್ನು. ನಾವು ಚಿನ್ನದ ಆಭರಣಗಳನ್ನು ಕೂಡ ಕ್ಲೀನ್ ಮಾಡ್ಕೋಬೋದು. ಇನ್ನು ಸ್ಟೋನ್ಗಳಿರುವಂಥ ಒಡವೆನ ಹುಷಾರಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅಂದರೆ ಪ್ಲೈನ್ ಆಗಿರುವ ಒಡವೆನ ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಅಂದರೆ ನೆಕ್ಲೆಸ್ಸೇ ಆಗಿರ್ಬೋದು, ಚೈನ್ಗಳೇ ಆಗಿರ್ಬೋದು, ಈ ರೀತಿ ನಾವು ಕ್ಲೀನ್ ಮಾಡ್ಕೋಬೋದು. ನೀವು ಚಿನ್ನದ ಒಡವೆನ ಹಾಕಿರ್ತೀರಾ ಅಂತ ಅಂದರೂ ಕೂಡ ಅಷ್ಟೇ, ಅದು ಕೂಡ ಫುಲ್ ನೈಟು ಈ ರೀತಿ ನೆನೆಸಿಡಬೇಕು. ನೋಡಿ, ಈ ರೀತಿ ಕೈ ಆಡಿಸಿದ್ರೇ ಸಾಕು, ನೊರೆ ಹೇಗೆ ಬರುತ್ತೆ ಅಂತ ನೀವಿಲ್ಲಿ ನೋಡ್ತಿರ್ಬೋದು. ಇದರಲ್ಲಿ ಚಿಕ್ಕ ಚಿಕ್ಕ ಬಬಲ್ಸ್ ಥರ ಕಾಣಿಸ್ತಾ ಇದೆಯಲ್ವ, ಅದನ್ನೇ ನಾನು ಹೇಳ್ತಾ ಇರೋದು ನೊರೆ ಅಂತ. ಇವಾಗ ಇದು ನಾನು ಓವರ್ ನೈಟ್ ಹಾಗೆ ಬಿಟ್ಬಿಡ್ತೀನಿ. ಮಾರನೇ ದಿನ ಬೆಳಗ್ಗೆ ಯಾವ ರೀತಿ ಇದೆ ಅಂತಲೂ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಒಂದು ಓವರ್ ನೈಟ್ ನಾನು ಈ ರೀತಿ ನೆನೆಸಿಟ್ಟಿದ್ದಾಗಿದೆ. ನೋಡಿ ಯಾವ ಥರ ಇದೆ ಅಂತ ನಿಮಗೆ ಇವಾಗ ಗೊತ್ತಾಗ್ತಿದೆ ಅಂತ ಅನ್ಕೊತೀನಿ. ಇವಾಗ ನಾನು ಬ್ರಷ್ನ ತೊಗೊಂಡಿದ್ದೀನಿ. ಈ ರೀತಿ ಲೈಟಾಗಿ ಬ್ರಷ್ ಮಾಡಿದ್ರೆ ಸಾಕು, ತುಂಬ ಜೋರಾಗಿ ಬ್ರಷ್ ಮಾಡಬಾರ್ದು. ಇದು ಶೈನಿಂಗ್ ಬರುತ್ತೆ. ಹಾಗೆ ಒಳಗಡೆ ಸಂದಿನಲ್ಲಿರುವಂಥ ಗಲೀಜು ಕಲೆಗಳು ಇದ್ದರೆ ಹಾಗೇ ಕ್ಲೀನ್ ಆಗಿಬಿಡುತ್ತೆ. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆದಷ್ಟು ಪ್ಲೈನ್ ಒಡವೆಗಳನ್ನು ಈ ರೀತಿ ಆರಾಮ್ಸೆ ನೀವು ಮನೆಯಲ್ಲಿ ಕ್ಲೀನ್ ಮಾಡ್ಕೋಬೋದು. ಪಾಲಿಷ್ಗೆ ಕೊಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ತುಂಬ ದಿನದವರೆಗೂ ಶೈನಿಂಗ್ ಆಗಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಮುತ್ತಿನ ಜುಮ್ಕಿನೂ ಅಷ್ಟೇ, ಸ್ವಲ್ಪ ಹೊತ್ತು ಈ ಥರ ನೆನೆಸಿಟ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟ ನಂತರ ಬ್ರಷಿಂದ ಅದನ್ನು ಕ್ಲೀನ್ ಮಾಡ್ಕೋಬೋದು. ಆದರೆ ಆದಷ್ಟು ನಿಧಾನವಾಗಿ ತಾಳ್ಮೆಯಿಂದನೇ ಮಾಡ್ಕೊಳ್ಳಿ ಈ ಕೆಲಸನ. ರಫ್ ಆಗಿ ಜೋರು ಜೋರಾಗಿ ಬ್ರಷ್ ಮಾಡೋರು ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬೇಡಿ, ನೆನ್ಪಿಟ್ಕೊಳ್ಳಿ. ಇವಾಗ ಇದನ್ನು ಬ್ರಷ್ ಮಾಡ್ಕೊಂಡಿದ್ದಾಗಿದ್ದಾದಮೇಲೆ ಒಂದು ಒಳ್ಳೆ ನೀರಿನಲ್ಲಿ ಮತ್ತೆ ಇದನ್ನು ತೊಳ್ಕೊಬೇಕು.
ಬೌಲ್ನಲ್ಲಿ ಚೆನ್ನಾಗಿರುವಂಥ ನೀರನ್ನು ತೊಗೊಂಡ್ಬಿಟ್ಟು ಈ ರೀತಿ ನಾವು ಏನು ವಾಶ್ ಮಾಡ್ಕೊಂಡಿದ್ದೀವೋ, ಅಂದರೆ ಕ್ಲೀನ್ ಮಾಡ್ಕೊಂಡಿದ್ದೀವೋ ಆ ಬೆಳ್ಳಿ ಸಾಮಾನುಗಳನ್ನ ಈ ಒಂದು ಹೊಸ ನೀರಿನಲ್ಲಿ ಇದನ್ನು ಹಾಕ್ಬಿಟ್ಟು ಇನ್ನೂ ಒಂದ್ಸಲಿ ತೊಳ್ಕೊತಾ ಇದ್ದೀನಿ ಈ ರೀತಿ. ಆನಂತರ ಒಂದು ಒಣಗಿದ ಬಟ್ಟೆ ಮೇಲೆ ಹಾಕೊಂಡ್ಬಿಟ್ಟು ಒರೆಸ್ಬಿಟ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ, ಪಳ ಪಳ ಅಂತ ಇರುತ್ತೆ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ ಇದನ್ನು. ಕೆಲವರೆಲ್ಲ ಕೆಮಿಕಲ್ಸ್ನ ಯೂಸ್ ಮಾಡೋದ್ರಿಂದ ನಮ್ಮ ಕೈಗಳಿಗೂ ಕೂಡ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಈ ಅಂಟುವಾಳದ ಕಾಯಿನ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ, ನಮ್ಮ ಒಡವೆಗಳು ಕೂಡ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ. ಚೆನ್ನಾಗಿರೋ ನೀರಲ್ಲಿ ಮತ್ತೆ ಅದನ್ನು ತೊಳೆದುಬಿಟ್ಟು ಒಣಗಿರೋ ಬಟ್ಟೆನಲ್ಲಿ ಚೆನ್ನಾಗಿ ಒರೆಸಿ ಎತ್ತಿಟ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರದಲ್ಲೇ ಇದೆ, ಅದಕ್ಕೋಸ್ಕರ ಒಂದು ದಿನ ಮುಂಚೆನೇ ಈ ರೀತಿ ನೀರಿನಲ್ಲಿ ನೆನೆಸಿಟ್ಬಿಟ್ಟು ಆವಾಗ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿ ಹೆಚ್ಚಾಗಿ ಕೊಳೆ ಕೂಡ ಕೂತ್ಕೊಳ್ಳೋದಿಲ್ಲ, ಮತ್ತು ಯಾವಾಗಲೂ ಕೂಡ ಹೊಸ್ದಾಗಿಯೇ ಇರುತ್ತೆ. ಅದ್ರ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಈಗ ತಾನೇ ತೊಗೊಂಡಿರೋ ಥರ ಹೊಸ್ದಾಗಿದೆ ನೋಡಿ. 2-3 ತಿಂಗಳಿಗೆ ಒಂದ್ಸಲ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಯಾವಾಗಲೂ ಬೆಳ್ಳಿ ಸಾಮಾನುಗಳು ಹೊಸ್ದಾಗಿರೋ ಥರನೇ ಇರುತ್ತೆ. ವಾಶ್ ಮಾಡೋದಕ್ಕಿಂತ ಮುಂಚೆ ಮತ್ತು ವಾಶ್ ಮಾಡ್ದಾದ್ಮೇಲೆ ಎಷ್ಟು ವ್ಯತ್ಯಾಸ ಇದೆ ಅಂತ ನೀವೇ ನೋಡಿ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ನನಗೂ ಕೂಡ ತಿಳಿಸಿ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ, ಬೆಳ್ಳಿ ಸಾಮಾನುಗಳೇ ಆಗಿರ್ಬೋದು ಅಥವಾ ಹಿತ್ತಾಳೆ ಸಾಮಾನುಗಳೇ ಆಗಿರ್ಬೋದು ಅಥವಾ ತಾಮ್ರದ ಸಾಮಾನುಗಳೇ ಆಗಿರ್ಬೋದು, ಯಾವ ರೀತಿ ನಾವು ಮನೆಯಲ್ಲಿ ಈಸಿಯಾಗಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ದಂಗೆ ನಾವು ಈಸಿ ಪ್ರೈಸ್ನಲ್ಲಿ ಯಾವ ರೀತಿ ನಾವು ಇದನ್ನು ಕ್ಲೀನ್ ಮಾಡ್ಕೋಬೋದು ಅಂತ ನಾನಿವತ್ತು ನಿಮ್ಮೊಂದಿಗೆ ತಿಳಿಸಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.